ಹೊನ್ನಾವರ ಪಟ್ಟಣದ ಸೆಂಟ್ ಆಂಥೋನಿ ಮೈದಾನದಲ್ಲಿ 4 ದಿನಗಳು ವಿಜೃಂಭಣೆ ನಡೆದ ಹೊನ್ನಾವರ ಉತ್ಸವ 2025ಕ್ಕೆ ಭಾನುವಾರ ತೆರೆಬಿದ್ದಿದೆ. ಉತ್ಸವದ 4 ದಿನಗಳು ಜನಸಾಗರವೇ ಹರಿದು ಬರುವ ಮೂಲಕ ಉತ್ಸವ ಅಭೂತಪೂರ್ವಕ ಯಶಸ್ಸು ಕಂಡಿದೆ.
ಸಿಂಚನ ಕಲೆ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಹಾಗೂ ಹೊನ್ನಾವರ ಉತ್ಸವ ಸಮಿತಿಯ ಆಶ್ರಯದಲ್ಲಿ ಸಂಘಟಿಸಲಾದ ಹೊನ್ನಾವರ ಉತ್ಸವ 2025ರ ಕಾರ್ಯಕ್ರಮದಲ್ಲಿ 4 ದಿನಗಳು ವಿಭಿನ್ನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಹೊನ್ನಾವರದ ಜನತೆಗೆ ಸಾಂಸ್ಕೃತಿಕ ರಸದೌತಣವನ್ನು ಉಣಬಡಿಸಿದೆ. ಸ್ಥಳೀಯ ಕಲಾವಿದರಿಂದ ಉತ್ತಮ ವೇದಿಕೆ ಕಲ್ಪಿಸಿಕೊಡುವ ಜೊತೆಗೆ ಸ್ಥಳೀಯ ಪ್ರತಿಭೆಯ ಅನಾವರಣಕ್ಕೆ ಹೊನ್ನಾವರ ಉತ್ಸವ ವೇದಿಕೆಯಾಗಿತ್ತು. ಅಲ್ಲದೆ ರಾಜ್ಯ ಮಟ್ಟದ ಪ್ರಸಿದ್ಧ ಕಲಾವಿದರನ್ನ ಕರೆಯಿಸಿ ಅವರ ಕಲಾ ಪ್ರದರ್ಶನಕ್ಕೂ ಅವಕಾಶ ಮಾಡಿಕೊಡುವ ಮೂಲಕ ಹೊನ್ನಾವರ ಜನತೆಯ ಪ್ರೀತಿ ವಿಶ್ವಾಸಕ್ಕೆ ಹೊನ್ನಾವರ ಉತ್ಸವ ಸಮಿತಿಯು ಪಾತ್ರವಾಯಿತು. ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯ್ಕ್ ಮತ್ತು ಬಿಜೆಪಿ ಮುಖಂಡ ಶಿವಾನಂದ ಹೆಗಡೆ ಕಡತೋಕ ಅವರ ಸಹಕಾರದಲ್ಲಿ ಸಿಂಚನ ಕಲೆ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ಕೃಷ್ಣಾನಂದ ಭಟ್ ಅವರ ನೇತೃತ್ವದಲ್ಲಿ ಹೊನ್ನಾವರ ಉತ್ಸವ ಸಮಿತಿಯ 100ಕ್ಕೂ ಅಧಿಕ ಉತ್ಸಾಹಿ ಯುವಕರ ಪಡೆಯ ಪ್ರಾಮಾಣಿಕ ಶ್ರಮ ಉತ್ಸವವನ್ನು ಯಶಸ್ವಿಗೊಳಿಸಲು ಕಾರಣೀಭೂತವಾಗಿದೆ. ಭಾನುವಾರ ನಡೆದ ಹೊನ್ನಾವರ ಉತ್ಸವದ ಸಮಾರೋಪ ಸಮಾರಂಭದಲ್ಲಿ ದೀಪ ಪ್ರಜ್ವಲಿಸುವ ಮೂಲಕ ಹೊನ್ನಾವರ ಕಲೆ ಸಂಸ್ಕೃತಿ ಉಳಿದು ಬೆಳಗಲಿ ಎಂದು ಶುಭ ಹಾರೈಸಿದ ಕರುನಾಡ ವಿಜಯ ಸೇನೆಯ ರಾಜ್ಯಾಧ್ಯಕ್ಷರಾದ ಎಚ್ಎನ್ ದೀಪಕ್ ಅವರು ಮಾತನಾಡಿ, ಕನ್ನಡ ನಾಡಿಗಾಗಿ, ಭಾಷೆ, ಗಡಿಗಾಗಿ ಸದಾ ಹೋರಾಟ ಮಾಡುತ್ತಿರುತ್ತೇವೆ. ಅಂತ ಸಂದರ್ಭದಲ್ಲಿ ನಮ್ಮ ಸರ್ಕಾರಗಳೇ ನಮ್ಮನ್ನ ಜೈಲಿಗೆ ಹಾಕಿಸುವ ಕೆಲಸ ಮಾಡುತ್ತಿವೆ. ಆದರೂ ನಾವು ಧೃತಿಗೆಡದೆ ಹೋರಾಟ ಮಾಡುತ್ತೇವೆ ಎಂದರೆ ನಮಗೆ ಕನ್ನಡಿಗರು ನೀಡುವ ನೈತಿಕ ಸ್ಥೈರ್ಯವೇ ಕಾರಣ. ನಮ್ಮ ರಾಜಕಾರಣಿಗಳು ಓಲೈಕೆ ರಾಜಕಾರಣ ಮಾಡಬಾರದು. ನೆರೆ ರಾಜ್ಯಗಳಲ್ಲಿನ ಭಾಷಾಭಿಮಾನ ನಾವು ಕೂಡ ಬೆಳೆಸಿಕೊಳ್ಳಬೇಕು. ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಚಿಂತಿಸಬೇಕು. ನಮ್ಮ ಸಂಘಟನೆಯವರಲ್ಲಿ ನಾನು ಕೇಳಿಕೊಳ್ಳುವುದಿಷ್ಟೇ, ಎಷ್ಟೇ ಕಷ್ಟವಾದರೂ ಯಾವುದೇ ತಪ್ಪು ಮಾಡಬೇಡಿ. ನ್ಯಾಯಕ್ಕಾಗಿ ಹೋರಾಟ ಮಾಡುವ ಜನ ನ್ಯಾಯವಾಗಿ ಬದುಕಬೇಕು ಎಂದು ಕರೆ ನೀಡಿದರು.
ಕನ್ನಡದ ವಿಚಾರ ಬಂದಾಗ ಸಂಘಟನೆಗಳು ಭಾಷೆಗಾಗಿ, ಗಡಿ ವಿಚಾರದಲ್ಲಿ, ನೀರಿನ ವಿಚಾರದಲ್ಲಿ ಯಾವುದೇ ಸರ್ಕಾರಗಳಿದ್ರೂ ಹೋರಾಟವನ್ನ ಮಾಡ್ತಾ ಇವತ್ತು ಕನ್ನಡಕ್ಕಾಗಿ ಕೆಲಸವನ್ನ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅನೇಕ ತೊಂದರೆಗಳು ಹೋರಾಟಗಾರರಿಗೆ ಇರ್ತದೆ. ಇವತ್ತು ಗಡಿ ವಿಚಾರದಲ್ಲಿ ಹೋರಾಟ ಮಾಡಬೇಕಾದ್ರೆ ಪೊಲೀಸ್ ಇಲಾಖೆಯವರು ನಮ್ಮ ಮೇಲೆ ಕೇಸ್ಗಳನ್ನ ದಾಖಲಿಸ್ತಾರೆ, ಜೈಲಿಗೆ ಹಾಕ್ತಾರೆ. ಕನ್ನಡದ ಭಾಷೆ ವಿಚಾರದಲ್ಲಿ ನಮಗೆ ಅನ್ಯ ಭಾಷಿಕರು ತೊಂದರೆ ಕೊಟ್ಟಾಗ ಅವರ ವಿರುದ್ಧ ಹೋರಾಟ ಮಾಡಿದಾಗ ನಾವು ಜೈಲು ಸೇರುವಂತಹ ಪರಿಸ್ಥಿತಿಗಳಿದೆ. ಯಾವುದಕ್ಕೂ ಹೆದರದೆ, ಯಾವುದಕ್ಕೂ ಜಗ್ಗದೆ ಕನ್ನಡ ಭಾಷೆಗೋಸ್ಕರ, ಕನ್ನಡ ನೆಲಕ್ಕೋಸ್ಕರ ಹೋರಾಟ ಮಾಡುವ ಎಲ್ಲ ಹೋರಾಟಗಾರರಿಗೆ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವರಿಗೆ ಗೌರವವನ್ನ ಸಲ್ಲಿಸಲಿಕ್ಕೆ ಬಯಸ್ತಾನೆ.
ಹೊನ್ನಾವರ ಉತ್ಸವ ಸಮಿತಿ ಗೌರವಾಧ್ಯಕ್ಷ ಮಂಜುನಾಥ್ ಎಲ್ ನಾಯ್ಕ್ ಮಾತನಾಡಿ, ಕನ್ನಡ ನಾಡು ನುಡಿಗಾಗಿ ಹೋರಾಟ ಮಾಡುವ ಕರುನಾಡ ವಿಜಯ ಸೇನೆಯ ಎಲ್ಲ ಜನಪರ ಹೋರಾಟಕ್ಕೆ ನಮ್ಮೆಲ್ಲರ ಸಹಕಾರ ಇದೆ. 4 ದಿನಗಳ ಹೊನ್ನಾವರ ಉತ್ಸವವನ್ನು ಯಶಸ್ವಿಗೊಳಿಸಿದ ಜನತೆಯ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿಯಾಗಿದ್ದೇನೆ. ಕ್ಷೇತ್ರದ ಜನರ ಯಾವುದೇ ಸಮಸ್ಯೆಗೆ ನಾನು ಸ್ಪಂದಿಸುವ ಮೂಲಕ ನನ್ನ ಕೈಲಾದ ಸಹಾಯವನ್ನ ಮಾಡುತ್ತೇನೆಂದು ಭರವಸೆ ನೀಡಿದರು.
ಜೈಲಿಗೆ ಹೋಗುವಂತ ಪರಿಸ್ಥಿತಿಗಳನ್ನು ಅವರು ಎದುರಿಸಿದ್ದಾರೆ, ಹೋಗಿದ್ದಾರೆ, ತೊಂದರೆ ನೋವು ಪಟ್ಟಿದ್ದಾರೆ. ಅದು ಅವರ ವೈಯಕ್ತಿಕಕ್ಕಾಗಲ್ಲ, ನಮ್ಮ ನಾಡಿಗಾಗಿ, ನಮ್ಮ ಗಡಿಗಾಗಿ, ನಮ್ಮ ನೆಲಕ್ಕಾಗಿ, ನಮ್ಮ ಭಾಷೆಗಾಗಿ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಈ ಕ್ಷೇತ್ರದಲ್ಲಿ ಎಲ್ಲ ಸಂಘಟನೆಗಳೊಂದಿಗೆ ನಾನು ಯಾವತ್ತಿಗೂ ನನ್ನ ಕೈಲಾದ ಸಹಾಯ ಸಹಕಾರದೊಂದಿಗೆ, ಅದು ಯಾವುದೇ ಕ್ಷೇತ್ರ ಇರಲಿ, ಶಿಕ್ಷಣ ಇರಲಿ, ಆರೋಗ್ಯ ಇರಲಿ, ಅಥವಾ ಸಾಂಸ್ಕೃತಿಕ ರಂಗ ಇರಲಿ, ಯಾವುದೇ ಇರಲಿ, ನಾನು ನಿಮ್ಮ ಜೊತೆಗೆ ನನ್ನ ಕೈಲಾದ ಸಹಾಯ ಸಹಕಾರದೊಂದಿಗೆ ನಿಮ್ಮ ಜೊತೆಗೆ ಯಾವತ್ತಿಗೂ ಇರ್ತೇನೆ. ನಿಮ್ಮ ಪ್ರೀತಿ ವಿಶ್ವಾಸಗಳು ಯಾವಾಗಲೂ ಸಂಘಟನೆ ಮೇಲೆ ಇರಲಿ ಅಂತ ಹೇಳ್ತಾ.
ವಿಜಯಸೇನೆಯ ಹೊನ್ನಾವರ ತಾಲೂಕು ಅಧ್ಯಕ್ಷ ಸಂದೀಪ್ ಪೂಜಾರಿ ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಕನ್ನಡ ಪರ ಹೋರಾಟಗಳನ್ನು ಮಾಡುವ ಮೂಲಕ ಕನ್ನಡಾಂಬೆಯ ಸೇವೆ ಮಾಡುತ್ತೇನೆ ಎಂದರು.
ಸೇನೆ ಸಂಘಟನೆಯನ್ನ ಈ ಭಾಗದಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳ ಮುಖಾಂತರವಾಗಿ, ಸಮಾಜ ಸೇವೆಯ ಮುಖಾಂತರವಾಗಿ ಬೆಳೆಸ್ತೀನಿ ಹೇಳುವಂತ ಒಂದು ಭರವಸೆ ಮುಖಾಂತರವಾಗಿ ನನ್ನ
ಈ ಸಂದರ್ಭದಲ್ಲಿ ಮಾರ್ತೋಮಾ ಸಂಸ್ಥೆಯ ಖಜಾಂಚಿ ಕೆಸಿ ವರ್ಗೀಸ್, ಕಿರುತೆರೆ ಕಲಾವಿದ ಕಿರಣ್ ನಾಯ್ಕ್, ಉಪನ್ಯಾಸಕ ಡಾಕ್ಟರ್ ರಾಜು ಮಾಳಗಿಮನಿ, ಉದ್ಯಮಿ ಗಣೇಶ್ ಅರವಾರೆ ಅವರನ್ನು ಸನ್ಮಾನಿಸಲಾಯಿತು. ಅಲ್ಲದೆ ಸಮಿತಿಯ ಗೌರವಾಧ್ಯಕ್ಷ ಮಂಜುನಾಥ್ ನಾಯ್ಕ್, ಪಟ್ಟಣ ಪಂಚಾಯತ್ ಸದಸ್ಯ ಶಿವರಾಜ್ ಮೆಸ್ತಾ, ಬೆಳಕೊಂಡ ಸೊಸೈಟಿ ಅಧ್ಯಕ್ಷರಾದ ಉಮೇಶ್ ಮೆಸ್ತಾ, ಸಿಂಚನ ಕಲೆ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ಕೃಷ್ಣಾನಂದ ಭಟ್ ಅವರನ್ನು ಗೌರವಿಸಲಾಯಿತು. ವಿಜಯಸೇನೆಯ ರಾಜ್ಯ ಯುವ ಘಟಕದ ಮಹೇಶ್ ಆರ್ಎಸ್, ವಿವಿಧ ಜಿಲ್ಲಾಧ್ಯಕ್ಷರು, ತಾಲೂಕುಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಉತ್ಸವ ಸಮಿತಿಯ ಪ್ರಮುಖರಾದ ಶ್ರೀ ರಾಮ ಜಾದೂಗಾರ್, ಸಚಿನ್ ನಾಯ್ಕ್, ರವಿ ಶೆಟ್ಟಿ ಕವಲಕ್ಕಿ ಇತರರು ಸಹಕರಿಸಿದರು. ಶಿಕ್ಷಕ ಸುಧೀಶ್ ನಾಯ್ಕ್ ಮತ್ತು ಉಪನ್ಯಾಸಕ ಮಂಜುನಾಥ ಭಂಡಾರಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಬಳಿಕ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕ ಶ್ರೀಹರ್ಷ, ಸುಪ್ರೀತ್ ಫಲ್ಗುಣ, ನಾದಿರಾ ಬಾನು, ವಾಸುಶ್ರೀ ಮತ್ತು ದಿಯಾ ಹೆಗಡೆ ತಂಡದಿಂದ ನಡೆದ ರಸಮಂಜರಿ ಪ್ರೇಕ್ಷಕರನ್ನ ರಂಜಿಸಿತು. ಶ್ರೀಹರ್ಷ ಅವರ ಡಬ್ಬಾ ಮುಚ್ಚಿ ಸಾಂಗ್ಗೆ ಮಕ್ಕಳು, ಯುವಕರು ಕುಣಿದು ಕುಪ್ಪಳಿಸಿದರು. ಮಿಮಿಕ್ರಿ ಕಿಂಗ್ ಗೋಪಿ ಅವರ ಹಾಸ್ಯವು ಪ್ರೇಕ್ಷಕರನ್ನ ನಗೆಯ ಹೊನಲಿನಲ್ಲಿ ತೇಲಿಸಿತು. ವಿವಿಧ ನಟರ, ರಾಜಕಾರಣಿಗಳ ಧ್ವನಿಯಂತೆ ಮಾತನಾಡುವ ಗೋಪಿ ಅವರ ಹಾಸ್ಯಕ್ಕೆ ಶಿಳ್ಳೆ ಚಪ್ಪಾಳೆಗಳ ಸುರಿಮಳೆಗೈದವು.
ಕನ್ನಡಿಗರು ಸೇರ್ಕೊಂಡ್ರೆ ಬರೀ ಇಂಗ್ಲಿಷಲ್ಲೇ ಮಾತಾಡ್ತಾರೆ. ಅದೇನೋ ಗೊತ್ತಿಲ್ಲಪ್ಪ ಬೆಂಗಳೂರಿನ ಜನ. ದಯವಿಟ್ಟು ಕನ್ನಡಿಗರು, ಕರ್ನಾಟಕದಲ್ಲಿ ವಾಸ ಮಾಡೋ ಪ್ರತಿಯೊಬ್ಬ ಭಾಷಿಕನು ಕನ್ನಡಿಗನೇ. ಆದ್ರಿಂದ ಯಾರು ಕೂಡ ನನಗೆ ಕನ್ನಡ ಬರಲ್ಲ, ಮನೆ ಭಾಷೆ ಅಲ್ಲ ಅನ್ಕೋಬೇಡಿ. ಕರ್ನಾಟಕದಲ್ಲಿ ಇರೋರ ಭಾಷೆ ಎಲ್ಲ ಕನ್ನಡನೇ ಅಂತ. ನಮ್ಮ ಕನ್ನಡನ ಉಳಿಸಿ ಬೆಳೆಸಿ ಅಂತ ಹೇಳ್ತಾ, ಯಾವ ನಾವು ಸೈಡಲ್ಲಿ ಮಾತಾಡೋದು ಇರ, ನನ್ನ ಮೇಲೆ ಆಣೆ ಇಟ್ಟೇಳಿ ಇವತ್ತು ಕುಡ್ದಿಲ್ಲ ಅಂತ. ಯಾವ ಬ್ರ್ಯಾಂಡು?
ಯಾವ್ದಾದ್ರೂ ಕುಡಿ, ಕಡಿಮೆ ಕುಡಿ, ಮನೆಗೆ ನಡಿ, ಮುದ್ದೆ ಜಡಿ. ಜಾಸ್ತಿ ಕುಡಿದು ಕುಡಿದು ಲಿವರ್ ಔಟು, ಆಮೇಲೆ ಹೆಂಡತಿ ಮನೇಲಿರೋದೇ ಡೌಟು. ಆದ್ರಿಂದ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಯಾರ್ಯಾರು ಕುಡ್ತಾ ಕಲ್ತಿದ್ರೋ ದಯವಿಟ್ಟು ಬಿಟ್ಬಿಡ್ರಪ್ಪ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಹಾ, ಹಾಗೆ ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಸಿನಿಮಾ ಧ್ವನಿ.
ಹಾಡ್ ಜೊತೆ ಸ್ವಲ್ಪ ಚಪ್ಪಾಳೆ ಜೊತೆಗಿದ್ರೆ ಫುಲ್ ಎಲ್ರಿಗೂ ಜೋಶ್ ಬರುತ್ತೆ. ಬರ್ಲಿ, ಒಂಚೂರು ಕೊಡಿ. 12:30 ಆಗಿದೆ, ನಮಗೂ ಗೊತ್ತು. ಓಕೆನಾ? ಯಾಕೆ ಈ ತರ ಅನುಕರಣೆ ಮಾಡುತ್ತೆ? ಯಾಕೆ ಈ ತರ ಅನುಕರಣೆ ಮಾಡುತ್ತಿ? ಕನ್ನಡ ಸೊಬಗಲಿ ನೀ ಸುಖವ ಕಾಣುತ್ತಿ, ಕಲಿಸೋಕೆ ಬಂದೇನ ಕನ್ನಡದ ಭೂಪತೆ. ಎಲೆ ಕನ್ನಡತಿ, ನೀ ಯಾಕೆ ಹಿಂಗಾಡ್ತಿ? ಇಂಗ್ಲೀಷು ಯಾಕಾಡ್ತಿ ಎಂದು ಕನ್ನಡ ಮಾತಾಡ್ತಿ. ಈ ಕನ್ನಡ ನೆಲ, ಕನ್ನಡ ಗಿಡ, ಕನ್ನಡ ಗಾಳಿ, ಕನ್ನಡ ಮಣ್ಣು ಎಂತ ಚಂದಾನೋ ಗೊತ್ತೇನೆ ಶ್ರೀಮತಿ? ಯಾಕೆ ಈ ತರ ಅನುಕರಣೆ ಮಾಡುತ್ತಿ? ಕನ್ನಡ ಸೊಬಗಲಿ ನೀ ಸುಖವ ಕಾಣುತ್ತಿ, ಕಲಿಸೋಕೆ ಬಂದೇನ ಕನ್ನಡದ ಭೂಪತೆ. ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಆಹ, ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟಿ ಓಡಿ ಹೋಗೋ ಕಾಣದಂತೆ ಮಾಯವಾದ ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಆಹ, ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಒಟ್ಟಾರೆ ಹೊನ್ನಾವರ ಉತ್ಸವದಲ್ಲಿ ಸಾವಿರಾರು ಜನರು ಪಾಲ್ಗೊಳ್ಳುವ ಮೂಲಕ ಉತ್ಸವ ಅಭೂತಪೂರ್ವ ಯಶಸ್ಸು ಕಾಣುವಂತಾಯಿತು. Canara Plus News, Honnavar.